Hello friends, welcome back to the channel Jobs Files in Kannada. ಇವತ್ತಿನ ವಿಡಿಯೋದಲ್ಲಿ ನಾನು ಶ್ರೀ ಸಿದ್ಧಗಂಗಾ ವಿದ್ಯಾಸಂಸ್ಥೆಯಲ್ಲಿರುವಂತಹ ಶಿಕ್ಷಕ ಹುದ್ದೆಯ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಬೆಲ್ ಐಕಾನ್ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾನೇ ಅಪ್ಡೇಟ್ ಮಾಡುವಂತಹ ಜಾಬ್ಸ್ನ ವೀಡಿಯೋಸ್ ಏನಿದೆ ಅದು ಮೊದಲು ನಿಮಗೆ ತಲುಪ್ತದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಶ್ರೀ ಸಿದ್ಧಗಂಗಾ ಮಠ ಏನಿದೆ ಅವರ ಆಶ್ರಯದಲ್ಲಿ ನಡೀತಿರುವಂತಹ ಶ್ರೀ ಸಿದ್ಧಗಂಗಾ ವಿದ್ಯಾಸಂಸ್ಥೆ ಏನಿದೆ ಅಲ್ಲಿ ಅನುದಾನಿತ ಪ್ರೌಢಶಾಲೆ ಏನಿದೆ ಅದರಲ್ಲಿ ಶಿಕ್ಷಕ ಹುದ್ದೆಗೆ ಅರ್ಜಿಯನ್ನು ಅವರು ಕರೆದಿದ್ದಾರೆ. ಇದರ ಬಗ್ಗೆ ನಾನು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಒಟ್ಟು ಹುದ್ದೆ ಎಷ್ಟು ಅಂತ ನೋಡೋದಾದರೆ 51 ಹುದ್ದೆಗೆ ಅರ್ಜಿಯನ್ನು ಕರೆದಿರುವಂಥದ್ದು. ಮತ್ತು ಇದು ಕೇವಲ ತುಮಕೂರಿನಲ್ಲಿ ಮಾತ್ರ ಅಲ್ಲ, ಅಂದರೆ ಅವ್ರ ವಿದ್ಯಾಸಂಸ್ಥೆ ಇರೋದು ಶ್ರೀ ತುಮಕೂರಿನಲ್ಲಿ, ಆದರೆ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಅವ್ರದ್ದು ವಿದ್ಯಾಸಂಸ್ಥೆ ಇದೆ. ಆ ವಿದ್ಯಾಸಂಸ್ಥೆಗೆ ಟೀಚರನ್ನು ಆಯ್ಕೆ ಮಾಡ್ಕೋತಾ ಇದ್ದಾರೆ. ಅದಕ್ಕೆ ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ಒಟ್ಟು ಹುದ್ದೆ ನೋಡೋದಾದರೆ 51 ಹುದ್ದೆ ಇದೆ. ವಿಷಯದ ಯಾವ್ಯಾವ ವಿಷಯದಲ್ಲಿ ಎಷ್ಟೆಷ್ಟು ಹುದ್ದೆ ಇದೆ ಅಂತೇಳಿ ನೋಡೋದಾದರೆ ಕನ್ನಡದಲ್ಲಿ 9 ಹುದ್ದೆ ಇದೆ. ಮತ್ತು ಆಂಗ್ಲದಲ್ಲಿ ಅಂದರೆ ಇಂಗ್ಲೀಷ್ ಸಬ್ಜೆಕ್ಟಲ್ಲಿ 16 ಪೋಸ್ಟ್ ಇದೆ. ಆ್ಯಂಡ್ ಹಿಂದಿಯಲ್ಲಿ 3 ಪೋಸ್ಟ್ ಇದೆ. ಗಣಿತ 4, ಸೈನ್ಸ್ 8 ಆ್ಯಂಡ್ ಆರ್ಟ್ಸ್ 8 ಆ್ಯಂಡ್ ದೈಹಿಕ ಶಿಕ್ಷಕರು ಒಟ್ಟು 3 ಹುದ್ದೆಗೆ ಅವರು ಅರ್ಜಿಯನ್ನು ಕರೆದಿರುವಂತಹದ್ದು. ಇನ್ನು ಎಜುಕೇಷನ್ ಕ್ವಾಲಿಫಿಕೇಷನ್ ಏನಿರಬೇಕು ಅಂತ ನೋಡೋದಾದರೆ ಟೀಚರ್ ಹುದ್ದೆಗೆ B.Ed ಆಗಿರಬೇಕು ಮತ್ತು ಪದವಿಯನ್ನು ಪಡೆದಿರಬೇಕು, ಪದವಿಯೊಂದಿಗೆ B.Ed ಶಿಕ್ಷಣವನ್ನು ಮಾಡಿರಬೇಕು. ಮತ್ತು ಇನ್ನು ಅರ್ಜಿ ಸಲ್ಲಿಸುವುದು ಹೇಗೆ ಸಲ್ಲಿಸೋದು ಅಂತೇಳಿ ನೋಡೋದಾದರೆ ಅರ್ಜಿ ಸಲ್ಲಿಸುವವರು 1000 ರೂಪಾಯಿ DDಯನ್ನು ಶ್ರೀ ಅಧ್ಯಕ್ಷರು ಶ್ರೀ ಸಿದ್ಧಗಂಗಾ ವಿದ್ಯಾಸಂಸ್ಥೆ, ಸಿದ್ಧಗಂಗಾ ಮಠ, ತುಮಕೂರು ಇವರ ಹೆಸರಲ್ಲಿ DDಯನ್ನು ತಗೊಂಡು ಅಪ್ಲಿಕೇಶನನ್ನು ಹಾಕಬೇಕಾಗುತ್ತೆ. ಇನ್ನು SC ST ಅವರಿಗೆ 500 ರೂಪಾಯಿ DDಯನ್ನು ಅವ್ರು ಕಟ್ಟಿ ಅಪ್ಲಿಕೇಶನನ್ನು ಹಾಕಬೇಕಾಗುತ್ತೆ. ಅಪ್ಲಿಕೇಶನನ್ನು ಹೇಗೆ ಹಾಕೋದು ಅಂತ ಹೇಳಿ ನೋಡೋದಾದರೆ ಅವರ ಅಫಿಷಿಯಲ್ ವೆಬ್ಸೈಟ್ ಏನಿದೆ www.sses.org.in ಇಲ್ಲಿಗೆ ಹೋಗಿ ಅಲ್ಲಿ ಅಪ್ಲಿಕೇಶನನ್ನು ಪ್ರಿಂಟ್ ತೊಗೊಳ್ಬೇಕು. ಆನಂತರ ಅದನ್ನು ಫಿಲ್ ಮಾಡಿ ಅದ್ರ ಜೊತೆ ಡಾಕ್ಯುಮೆಂಟ್ ಏನಿದೆ ಎಲ್ಲ ಡಾಕ್ಯುಮೆಂಟನ್ನು ಜೆರಾಕ್ಸ್ ಮಾಡಿಸಿ ಎರಡೆರಡು ಸೆಟ್ ಜೆರಾಕ್ಸ್ ಮಾಡಿಸಿ ಒಂದು ಸೆಟ್ ನಾವು ಇಟ್ಕೊಂಡು ಇನ್ನೊಂದನ್ನು ಸೆಲ್ಫ್ ಅಟೆಸ್ಟೆಡ್ ಮಾಡಿ ಅದನ್ನು ಕವರಲ್ಲಿ ಹಾಕಿ ಪೋಸ್ಟ್ ಮಾಡಬೇಕು. ಪೋಸ್ಟ್ ಮೂಲಕ ಆಫ್ಲೈನ್ ಮೂಲಕ ಇದನ್ನು ಕಳಿಸ್ಕೊಡುವಂಥದ್ದು. ಇದು ಏನು ಪ್ರಕಟಣೆ ಹೊರಡಿಸಿದ್ದಾರೆ ಅದರ 21 ದಿನದ ಒಳಗಡೆಯಾಗಿ ಈ ಅಪ್ಲಿಕೇಶನನ್ನು ಹಾಕಬೇಕಾಗುತ್ತೆ. ಒಂದಕ್ಕಿಂತ ಹೆಚ್ಚಿಗೆ ಹುದ್ದೆಗೆ ಯಾರಾದರೂ ಅರ್ಜಿ ಸಲ್ಲಿಸೋರಿದ್ದರೆ ಅವರು ಪ್ರತ್ಯೇಕವಾಗಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇನ್ನು ಅರ್ಜಿಯ ಮುಖಪುಟ ಮತ್ತು ಕವರಿನ ಮೇಲ್ಭಾಗದಲ್ಲಿ ನೀವು ಯಾವ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ತಿದ್ದೀರಾ ಅಂಥೇಳಿ ಆ ಹುದ್ದೆಯ ಹೆಸರನ್ನು ಸ್ಪಷ್ಟವಾಗಿ ಬರಿಬೇಕು ಮತ್ತು ಮೀಸಲಾತಿಯನ್ನು ಕೂಡ ಸ್ಪಷ್ಟವಾಗಿ ಬರಬೇಕು. ಸಮತಲ ಮೀಸಲಾತಿಯನ್ನು ಕೂಡ ಸ್ಪಷ್ಟವಾಗಿ ಮತ್ತು ಕಡ್ಡಾಯವಾಗಿ ಬರೀಲೇಬೇಕು ಅಂತ ಹೇಳಿದ್ದಾರೆ.
ಮತ್ತು ಅಸ್ಪಷ್ಟವಾಗಿದ್ದಂತಹ ಯಾವುದೇ ಅಪ್ಲಿಕೇಶನನ್ನು ಅವರು ಸ್ವೀಕರಿಸುವುದಿಲ್ಲ, ಅಂದರೆ ರಿಜೆಕ್ಟ್ ಮಾಡ್ತೀವಿ ಅಂತೇಳಿ ಹೇಳಿದ್ದಾರೆ. ಮತ್ತು ನೀವೇನು ಅಪ್ಲಿಕೇಶನಲ್ಲಿ ಏನು ಫಿಲ್ ಮಾಡ್ತಿದ್ದೀರ ಅದನ್ನು ಕಂಪ್ಲೀಟಾಗಿ ಫಿಲ್ ಮಾಡಬೇಕು, ಅಂದರೆ ಯಾವುದನ್ನು ಕೂಡ ಬಿಡುವಾಗೆ ಇಲ್ಲ. ಅಸ್ಪಷ್ಟವಾಗಿ ಮಾಹಿತಿ ಏನಾದರೂ ಇದ್ದರೆ ಅದನ್ನು ರಿಜೆಕ್ಟ್ ಮಾಡಲಾಗುತ್ತೆ ಅಂತೇಳಿ ಹೇಳಿದ್ದಾರೆ. ಇನ್ನು ಅರ್ಜಿಯನ್ನು ಯಾರಿಗೆ ಕಳಿಸಬೇಕು ಅಂತೇಳಿ ನೋಡೋದಾದರೆ, ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ತುಮಕೂರು ಜಿಲ್ಲೆ, ಇವರಿಗೆ ಈ ಡಾಕ್ಯುಮೆಂಟ್ ಏನಿದೆ ನಿಮ್ಮದು ಅಪ್ಲಿಕೇಶನ್ನ ಅದನ್ನು ನೀವು ಕಳಿಸ್ಕೊಡ್ಬೇಕಾಗ್ತದೆ. ಎಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಶಿಕ್ಷಕ ಹುದ್ದೆಯ ಬಗ್ಗೆ, ಅಂದರೆ ಅನುದಾನಿತ ಪ್ರೌಢಶಾಲೆ ಏನಿದೆ ಅಲ್ಲಿರುವಂತಹ ಶಿಕ್ಷಕ ಹುದ್ದೆಯ ಬಗ್ಗೆ ನಾನು ಮಾಹಿತಿಯನ್ನು ಕೊಟ್ಟಿದ್ದೀನಿ. ನಿಮ್ಗೆ ಏನಾದರೂ ಆಸಕ್ತಿ ಇದ್ದರೆ, ನೀವೇನಾದರೂ ಶಿಕ್ಷಕರಾಗಿದ್ದು ಅನುದಾನಿತ ಶಾಲೆಗೆ ಅಪ್ಲಿಕೇಶನ್ ಹಾಕಬೇಕು ಅಂತ ಏನಾದರೂ ಇದ್ದರೆ ಈ ಅಪ್ಲಿಕೇಶನನ್ನು ಹಾಕ್ಬೋದು. ಅಂದರೆ ಅದು ತುಮಕೂರಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ಜಿಲ್ಲೆ ಏನಿದೆ ಅಲ್ಲಿಗೆ ಅವರು ಹುದ್ದೆಗೆ ಆಯ್ಕೆ ಮಾಡ್ಕೋತಾರೆ. ಅಲ್ಲಿ ಏನು ಖಾಲಿ ಇದೆ ಪೋಸ್ಟು ಅದಕ್ಕೆ ಅವರು ಸೆಲೆಕ್ಷನ್ ಮಾಡ್ಕೊಳ್ತಾರೆ. ಯಾರಿಗಾದರೂ ಆಸಕ್ತಿ ಮತ್ತು ಅರ್ಹ ಅಭ್ಯರ್ಥಿಗಳು ಯಾರಾದರೂ ಇದ್ದರೆ ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ಈ ಶಿಕ್ಷಣ ಹುದ್ದೆ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching.